ಆ್ಯಂಡ್ ಸಂಜು ಐ ಲವ್ ಯು ಅದು ಕೂಡ ಕ್ಯಾರಿ ಆಗಿದೆ ಈ ಸಿನಿಮಾದ ಒಂದು ಕಡೆ ಚಳಿ ಒಂದು ಕಡೆ ಬಿಸಿಲು ಒಂದು ಕಡೆ ಮಳೆ ಐ ವಾಸ್ ರಿಕ್ವೆಸ್ಟಿಂಗ್ ಇಮ್ ಸಾಕು ಸಾಕು ಅಂತ ಬಟ್ ಒನ್ ಹೋಲ್ ಡೇ ಫಿನಾಮಿನಲ್ ವೆದರ್ ನಮಗೆ ಐ ವಾಸ್ ಟೆಲಿಂಗ್ ಇಮ್ ನೀವು ಎಷ್ಟು ಅದೃಷ್ಟ ಮಾಡಿದ್ರಿ ನೀವೇನು ಪ್ಲಾನ್ ಮಾಡಿದ್ರೂ ಚೆನ್ನಾಗ್ ಆಗ್ತಿದೆ ಅಂತ ಎಲ್ಲ ಖುಷಿ ಆಗ್ತಿದೆ ಇವತ್ತು ತುಂಬ ಚೆನ್ನಾಗಿ ಜರ್ನಿ ಸ್ಟಾರ್ಟ್ ಆಯಿತು ಆ್ಯಂಡ್ ಇವತ್ತು ಸಿನಿಮಾದ ಫೈನಲ್ ಡೇ ಆ್ಯಂಡ್ ಜರ್ನಿ ವಾಸ್ ವೆರಿ ನೈಸ್ ಸ್ವಿಝರ್ಲ್ಯಾಂಡಲ್ಲಿ ಶೂಟ್ ಮಾಡಿರೋ ಅಂಥದ್ದು ಹಾಗೇ ಶಿಲ್ ಶಿಡ್ಲಘಟ್ಟ ಅಲ್ಲಿ ಕೂಡ ಶೂಟ್ ಮಾಡಿದ್ದೇವೆ ನಾವು ಆ್ಯಂಡ್ ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸ್ ಬ್ಯಾಂಗ್ಳೂರ್ ಸಿಟೀಲಿ ಎಲ್ಲ ಕಡೆ ಶೂಟ್ ಮಾಡಿರೋಂಥದ್ದು ಒಂದು ಸಿನಿಮಾ ಆ್ಯಂಡ್ ಇಟ್ ವಾಸ್ ಅ ವಂಡರ್ಫುಲ್ ಎಕ್ಸ್ಪೀರಿಯೆನ್ಸ್ ನನಗೆ ಈ ಒಂದು ತಂಡದ ಜೊತೆಗೆ ಫಸ್ಟ್ ಟೈಮ್ ನಾನು ಎಲ್ಲರ ಜೊತೆನೂ ಕೆಲಸ ಮಾಡ್ತಿರೋದು ಅಂದರೆ ಲೈಕ್ ಸತ್ಯ ಸರ್ ಒಟ್ಟಿಗೆ ಆಲ್ರೆಡಿ ಕೆಲಸ ಮಾಡಿದೆ ನಾನು ಕಿಟ್ಟಿಯವರಾಗಿರ್ಬೋದು ನಾಗಶೇಖರ್ ಸರ್ ಆಗಿರ್ಬೋದು ಸರ್ ಅವರ ಮೊದಲನೇ ಪ್ರೊಡಕ್ಷನ್ ಕಂಪ್ನಿಲಿ ಕೆಲಸ ಮಾಡ್ತಿರೋದು ಆ್ಯಂಡ್ ಮಾಸ್ಟರ್ ಜೊತೆನೂ ಫಸ್ಟ್ ಟೈಮ್ ಕೆಲಸ ನೈಸ್ ಇಟ್ಸ್ ಅ ವಂಡರ್ಫುಲ್ ಅಸೋಸಿಯೇಷನ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಹೆಚ್ಚು ಹೇಳೋದಕ್ಕೆ ಐಸಿ ಅಷ್ಟೇ ಸಿನಿಮಾ ನೋಡಿಲ್ಲ ಇನ್ನೇನು ನಾನು ಡಬ್ಬಿಂಗ್ ಸ್ಟಾರ್ಟ್ ಮಾಡಬೇಕು ಆ್ಯಂಡ್ ಪ್ರಾಬಬ್ಲಿ ನೆಕ್ಸ್ಟ್ ವೀಕಿಂದ ಡಬ್ಬಿಂಗ್ ಸ್ಟಾರ್ಟ್ ಮಾಡ್ತೀನಿ ನಾನು ಆ್ಯಂಡ್ ಡಬ್ಬಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಿನಿಮಾ ನೋಡಿ ವಾಟ್ ಹೀ ಟೋಲ್ ಮಿ ಸಿನ್ಮಾ ತೋರಿಸ್ತೀನಿ ಫಸ್ಟು ಅಂತ ತುಂಬ ಚೆನ್ನಾಗಿ ಬಂದಿದ್ಯಂತೆ ಐ ಹೋಪ್ ಚೆನ್ನಾಗತ್ತೆ ಈ ಸಿನಿಮಾ ಚೆನ್ನಾಗಿ ಆಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ ಆ್ಯಂಡ್ ಥ್ಯಾಂಕ್ ಯು ಸೊ ಮಚ್ ಅದೇ ಪಾತ್ರ ಬಟ್ ಕತೆ ಬೇರೆ ಅಫ್ಕೋರ್ಸ್ ಟೈಟಲ್ ಸೇಮೇ ಇರ್ಬೋದು ಬಟ್ ಅದೇ ಅದೇ ಹೇಳ್ದಲ್ಲ ಕಥೆನೇ ಬೇರೆ ಅದವ್ರು ಹೇಳ್ತಾರೆ ನಾನು ಹೇಳ್ತೀನಿ ಅದಕ್ಕೆ ಕನ್ಫ್ಯೂಷನ್ ನಿಮಗೆ ಬಿಟ್ಟಿದೆ ಸಿನಿಮಾ ನೋಡಲಿ ಅಂತ ನೋ ಇಟ್ ವಾಸ್ ವೆರಿ ನೈಸ್ ಇನ್ಫ್ಯಾಕ್ಟ್ ನಾನು ಪಾರ್ಟ್ ಒನ್ ನೋಡಿದ್ದೀನಿ ನಂಗೆ ತುಂಬ ಇಷ್ಟ ಆಗಿರುವಂಥ ಸಿನ್ಮಾ ಸಂಜು ಇನ್ ಇನ್ಫ್ಯಾಕ್ಟ್ ಈ ಶೂಟಿಂಗ್ ಮಾಡಬೇಕಾದ್ರೆ ನಾನು ಆ ಸಿನಿಮಾ ಹಾಡುಗಳನ್ನೆಲ್ಲ ನಾವು ವಿ ಯೂಸ್ ಟು ಹಮ್ ವಿ ಯೂಸ್ ಟು ಸೇಯಿಂಗ್ ನಾನು ಹಾಡ್ತಿದ್ದೆ ಆ್ಯಂಡ್ ಆ ಬ್ಯೂಟಿ ನೀವೇನು ಕೇಳಿದ್ರಿ ಅಲ್ಲ ಅದು ನಾನು ಯಾಕೆ ನಗ್ತಿದೆ ಅಂದರೆ ಶೂಟ್ ಮಾಡೋದು ಯಾವಾಗಲೂ ಸ್ನೋ ಸ್ನೋ ಇರುತ್ತೆ ಅಂತ ಬಟ್ ಇಟ್ ವಾಸ್ ಫೆನಾಮಿನಲ್ ವೆದರ್ ನಮಗೆ ಐ ವಾಸ್ ಸ್ಟಿಂಗ್ ನೀವು ಎಷ್ಟು ಅದೃಷ್ಟ ಮಾಡಿದ್ರಿ ಏನು ಪ್ಲ್ಯಾನ್ ಮಾಡಿದ್ರೆ ಚೆನ್ನಾಗ್ತಿದೆ ಅಂತ ಮಳೆ ಬರುತ್ತೆ ಅಂತ ಅಂದ್ಕೊಳ್ತೀವಿ ಮಳೆ ಬರ್ತಾ ಬಂದಿರಲ್ಲ ಅಲ್ಲಿ ಸ್ನೋ ಇರುತ್ತೆ ಶೂಟ್ ಮಾಡೋಕ್ಕಾಗಲ್ಲ ಅಂದ್ಕೊಳ್ತೀವಿ ಲಕ್ಕಿಲಿ ಬೈ ಗಾಡ್ಸ್ ಕ್ರೇಜ್ ಇಟ್ ವಾಸ್ ಸನ್ನಿ ಆ್ಯಂಡ್ ಫ್ಯಾಬ್ಯುಲಸ್ ವೆದರಲ್ಲಿ ಇದ್ದಿದ್ದು ಆ್ಯಂಡ್ ಯಾ ದಟ್ ಸ್ವಿಜರ್ಲ್ಯಾಂಡ್ ಸ್ಕೆಡ್ಯೂಲ್ ನಾವೇನು ಶೂಟ್ ಮಾಡಿದ್ವಿ ಅಲ್ಲ ಇಟ್ ವಾಸ್ ವೆರಿ ಚಾಲೆಂಜಿಂಗ್ ಆ್ಯಂಡ್ ತುಂಬಾ ಟಾಸ್ಕ್ ಕೊಡ್ತು ನಮಗೆ ಟ್ರಾವೆಲಿಂಗ್ ಫ್ರಮ್ ನಮ್ಮ ನಮ್ಮ ಒಂದು ನಮ್ಮದು ಸ್ಟೇ ಏನಿತ್ತಲ್ಲ ಅಲ್ಲಿಂದ ಎವ್ರಿ ಡೇ ವಿ ಟು ಟ್ರಾವೆಲ್ ಲೈಕ್ ತ್ರೀ ಆ್ಯಂಡ್ ಹಾಫ್ ಟು ಫೋರ್ ಅವರ್ಸ್ ಒನ್ ಸೈಡ್ ಒನ್ ಸೈಡ್ ಸೊ ಇಮ್ಯಾಜಿನ್ ಲೈಕ್ ಏಯ್ಟ್ ಹವರ್ಸ್ ಅಪ್ ಆ್ಯಂಡ್ ಡೌನ್ ಟ್ರಾವೆಲ್ ಮಾಡ್ತಿದ್ದಿದ್ದು ಆ್ಯಂಡ್ ಟ್ರಾವೆಲಿಂಗ್ ಆ್ಯನ್ ಆಲ್ ದಟ್ಸ್ ಓಕೆ ಬಟ್ ಅಲ್ಲಿ ಶೂಟಿಂಗ್ ಮಾಡೋದಿದಲ್ಲ ದಟ್ ಈಸ್ ಲೈಕ್ ಓ ಗಾಡ್ ಇನ್ಕ್ರೆಡಿಬಲ್ ಆ್ಯಂಡ್ ಸ್ವಿಟ್ಜರ್ಲ್ಯಾಂಡ್ ದ ಬೆಸ್ಟೆಸ್ಟ್ ಪ್ಲೇಸ್ ಟು ಶೂಟ್ ವಿಷ್ಯುವಲಿ ತುಂಬ ಚೆನ್ನಾಗಿ ಬಂದಿದೆ ಲವ್ಲಿ ನನಗೆ ಸತ್ಯ ಸರ್ ಪ್ರತಿ ಶಾಟಲ್ಲಿ ನೋಡಿದಾಗ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಆಗಿದೆ ಪ್ರತಿ ಒಂದು ಲೊಕೇಶನ್ಸ್ ಆಗಿರ್ಬೋದು ಸೊ ಇಟ್ಸ್ ವೆರಿ ನೈಸ್ ಯಾವ್ದಲ್ಲಿ ನಮ್ಮ ಸಿನಿಮಾದಲ್ಲ ಇದಲ್ಲ ಐ ಥಿಂಕ್ ಐ ಥಿಂಕ್ ಟೈಟಲ್ ಟ್ರ್ಯಾಕೇ ನಂಗೆ ತುಂಬಾ ಇಷ್ಟ ಸಂಜು ಗೀತಾ ಮತ್ತೆ ಜೊತೆಗೆ ಆ ಹಾಡು ತುಂಬಾ ಇಷ್ಟ ಸಂಜು ಗೀತ ಮತ್ತೆ ಜೊತೆಗೆ ವೆಲ್ ಆ್ಯಂಡ್ ಇನ್ನೊಂದು ಏನು ಅಂದರೆ ಮಳೆಯಲ್ಲೇ ಶೂಟಿಂಗ್ ಮಾಡ್ತಾರೆ ಮೋಸ್ಟ್ ಆಫ್ ದ ಸೀನ್ಸ್ ನಮ್ಮದು ಮಳೆಯಲ್ಲೇ ಇರೋದು ಲಕ್ಕಿಲಿ ಐ ಥಿಂಕ್ ಹೀ ಗಾಟ್ ಡ್ರೆಂಸ್ಡ್ ಕಂಪ್ಲೀಟಾಗಿ ಸಮ್ ನಮಗೆ ಛತ್ರಿ ಇತ್ತು ಆ್ಯಂಡ್ ಐ ವಾಸ್ ರಿಕ್ವೆಸ್ಟಿಂಗ್ ಎಮ್ ಸಾಕು ಸಾಕು ಅಂತ ಬಟ್ ಒನ್ ಡೇ ನೈನ್ ಮಾರ್ನಿಂಗ್ ನೈನ್ ಥರ್ಟಿ ಟೆನ್ ಓ ಕ್ಲಾಕಿಂದ ಲಿಟ್ರಲಿ ಫೈವ್ ಓ ಕ್ಲಾಕ್ವರೆಗೂ ಮಳೆಯಲ್ಲಿ ನಾವು ನೆಂದಿರೋ ಅಂಥದ್ದು ಅದೆಲ್ಲ ಸ್ವಲ್ಪ ಟಾಸ್ಕೆ ಅದು ಈಗ ರೀಸೆಂಟ್ ರೀಸೆಂಟಲ್ಲಾಗಿರೋ ಅಂಥದ್ದು ಎಲ್ರಿಗೂ ಅದು ನೆಕ್ಸ್ಟ್ ಡೇಮ್ಷಾ ಶಿಮ್ಷಾದಲ್ಲಿ ಹೆವಿ ಬಿಸಿಲು ಲೈಕ್ ಟೂ ಎಕ್ಸ್ಟ್ರೀಮ್ ಹಿಂದಿನ ದಿನ ಮಳೆ ನೆಕ್ಸ್ಟ್ ಡೇ ಬಿಸಿಲು ಸೊ ಈ ಒಂದು ಸಿನಿಮಾದಲ್ಲಿ ಎವ್ರಿಥಿಂಗ್ ವಾಸ್ ಓ ಎಕ್ಸ್ಟ್ರೀಮ್ ಒಂದು ಕಡೆ ಚಳಿ ಒಂದು ಕಡೆ ಬಿಸಿಲು ಒಂದು ಕಡೆ ಮಳೆ ಸೊ ಇಟ್ ವಾಸ್ ರಿಲಿ ನೈಸ್ ಎಲ್ಲ ವೆದರ್ನ ಸಂಪೂರ್ಣವಾಗಿ ಎಕ್ಸ್ಪೀರಿಯೆನ್ಸ್ ಮಾಡಿರುವಂಥ ಒಂದು ಅವಕಾಶ ಕೊಟ್ಟರು ನಮ್ಮ ಡೈರೆಕ್ಟರ್ ಸರ್ ನನಗೆ ಇಟ್ ವಾಸ್ ಫನ್ ಆ್ಯಂಡ್ ವಂಡರ್ಫುಲ್ ಟೈಮ್ ನನಗೆ ಈ ಒಂದು ಟೀಮ್ ಜೊತೆ ಕೆಲಸ ಮಾಡಿರೋದು ಥ್ಯಾಂಕ್ ಯು ಬನ್ನಿ ಥ್ಯಾಂಕ್ ಯು ಸತ್ಯ